Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಭಾಗ್ಯಲಕ್ಷ್ಮಿ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಏನು ಇನ್ವಿಟೇಷನ್ ಕಾರ್ಡ್ ಪ್ರಿಂಟ್ ಆಗಿದೆ, ಅದೇ ಮದುವೆ ಹಾಲಲ್ಲಿ ಮದುವೆ ಆಗುತ್ತೆ, ಎಲ್ಲನೂ ನಾನೇ ನೋಡ್ಕೋತೀನಿ, ನೀವು ನಿಮ್ಮ ಕಡೆಯಿಂದ ಹುಡುಗಿಗೆ ಬೇಕಾಗಿರೋ ಸಿದ್ಧತೆನ ಮಾಡ್ಕೊಳ್ಳಿ ಸಾಕು, ನಾಳೆ ಆಲ್ರೆಡಿ ಡೈರೆಕ್ಟಾಗಿ ಬಂದುಬಿಡಿ, ಅಲ್ಲೇ ವರ್ಕ್ ಪೂಜೆ ಮತ್ತು ಎಲ್ಲನೂ ಕೂಡ ಅಲ್ಲೇ ಮಾಡೋಣ ಅಂತ ಹೇಳಿ ಇಲ್ಲಿ ಮೀನಾಕ್ಷಿ ಅವರು ಹೇಳ್ತಿದ್ರೆ ಸುನಂದಾಗಂತೂ ತುಂಬ ಖುಷಿ ಆಗ್ತಾ ಇರುತ್ತೆ. ಆದರೆ ಭಾಗ್ಯಂಗಂತೂ ತುಂಬ ಬೇಜಾರಾಗ್ತಿರುತ್ತೆ. ಹಾಗೆ ಭಾಗ್ಯ, ನೀನು ಜಾಸ್ತಿ ಜಾಸ್ತಿ ತಲೆ ಕೆಡಿಸ್ಕೋಬೇಡಮ್ಮ, ಎಲ್ಲನೂ ಚೆನ್ನಾಗಿ ಆಗುತ್ತೆ, ನಾನು ಎಲ್ಲನೂ ನೋಡ್ಕೋತೀನಿ ಅಂತ ಹೇಳಿ ಇಲ್ಲಿ ಸುನಂದ ಅವರು ಭಾಗ್ಯ ಅವ್ರಿಗೆ ಹೇಳ್ತಾ ಇರ್ತಾರೆ. ಅವರು ಸ್ಮೈಲ್ ಮಾಡಿಕೊಂಡು ಮೀನಾಕ್ಷಿ ನಮಸ್ತೆ ಮಾಡಿ ಅಲ್ಲಿಂದ ಕನಿಕಾ ಹಾಗೂ ಮೀನಾಕ್ಷಿ ಅವರು ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಈ ಕಡೆ ಆದರೆ ಮೀನಾಕ್ಷಿ ಅವ್ರಿಗೆ ಮಾತು ಕೇಳಿ ಇಲ್ಲಿ ಭಾಗ್ಯಗಂತೂ ತುಂಬಾ ಒಂಥರ ಬೇಜಾರಾಗ್ತಾ ಇರುತ್ತೆ. ಆದರೆ ಅವರು ಹೋಗ್ತಿದ್ದಂಗೆ ಇಲ್ಲಿ ಕುಸುಮ ಅವರಿಗಂತೂ ತುಂಬಾ ಕೋಪ ಬಂದು ಸುನಂದ ಅವರಿಗೆ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಏನ್ರಿ ಸುನಂದ ಅವರೇ, ಎಲ್ಲನೂ ಒಪ್ಕೊಂಡ್ಬಿಟ್ರೆ ಹೇಗೆ? ಲೆಕ್ಕದಲ್ಲಿ ಮದುವೆ ಮಾಡಬೇಕಾಗಿರೋದು ಹುಡುಗಿ ಮನೆಯವರಲ್ವಾ, ಕಡೆಯವರಲ್ವಾ, ಶಾಸ್ತ್ರ ಸಂಪ್ರದಾಯ ಅಂತ ಹೇಳಿ ಸ್ವಲ್ಪನಾದರೂ ನೋಡ್ಕೋಬೇಕಲ್ವ, ಯಾವಾಗಲೂ ನೀವೇ ಅಷ್ಟು ಚೆನ್ನಾಗಿರಬೇಕು, ಇಷ್ಟು ಚೆನ್ನಾಗಿರಬೇಕು, ದೊಡ್ಡದಾಗಿರಬೇಕು ಅಂತ ಹೇಳಿ ಎಲ್ಲನೂ ಅವ್ರ ಮೇಲೇ ಭಾರ ಹಾಕಿದರೆ ಏನು ಚೆನ್ನಾಗಿರುತ್ತೆ ಹೇಳಿ? ಹೆಣ್ಣಿನ ಮನೆಯವರಾಗಿ ಒಂದಿಷ್ಟು ಕಾರ್ಯಕ್ರಮಗಳನ್ನಾದರೂ ನಾವು ಮಾಡಲೇಬೇಕಲ್ವಾ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಬೈತಾ ಇರ್ತಾರೆ. ಅಯ್ಯೋ ಬಿಕ್ತಿಯಮ್ಮ, ನಾನೇನು ಮಾಡಲಿ ಹೇಳಿ, ಈಗ ಏನಾದರೂ ಹೋಗಿ ನಾನೇ ನೀವು ಅಂತ ನೀವೇ ಅಂತ ಹೇಳಿ ಕಲ್ಯಾಣ ಮಂಟಪನ ಬುಕ್ ಮಾಡಿ ಆಗಿರಬೇಕು, ದೊಡ್ಡದಾಗಿರಬೇಕು ಅಂತ ನಾನೇನಾದರೂ ಅವರಿಗೆ ಹೋಗಿ ಹೇಳಿದ್ನಾ? ಇಲ್ಲ ತಾನೇ ಅಲ್ವಾ? ನಮ್ಮ ಭಾಗ್ಯ ಅವರು ಹೇಳಿರೋದು ಸುಮಾರಾಗಿರೋದು ನೋಡಿಕೊಂಡು ಬಂದಿದ್ವಿ, ಅದಕ್ಕೆಲ್ಲ ನಾನು ಕೂಡ ಒಪ್ಕೊಂಡಿದ್ದೆ ಅಲ್ವಾ, ಅದರಲ್ಲಿ ನಂದೇನು ತಪ್ಪಿದೆ? ಆ ಕನ್ನಿಕಾ ಅವರು ಅಪ್ಪನಿಗೆ ಆ ಬಿಸ್ನೆಸ್ ಮ್ಯಾನ್ ಈ ಬಿಸ್ನೆಸ್ ಮ್ಯಾನ್ ಅವರು ಎಷ್ಟೊಂದು ಜನ ಬರ್ತಾರೆ ಅಂತ ಹೇಳಿ ಗೊತ್ತಿತ್ತು, ಅದಕ್ಕೆ ಅವಳು ಹೋಗಿ ಚೇಂಜ್ ಮಾಡಿ ಫೋನ್ ಮಾಡಿ ಚೇಂಜ್ ಮಾಡಿಸಿದ್ರೆ ನಾನೇನು ಮಾಡೋಕ್ಕಾಗತ್ತೆ, ಇದರಲ್ಲಿ ನಂದೇನು ತಪ್ಪಿದೆ ಅಂತ ಹೇಳಿ ಇಲ್ಲಿ ಸುನಂದ ಅವ್ರು ಹೇಳ್ತಿರ್ತಾರೆ. ಆದರೂ ಅಮ್ಮ ನೀನು ಮಾಡಿರೋದು ತಪ್ಪಮ್ಮ, ಅಕ್ಕ ತುಂಬ ಖುಷಿಯಿಂದ ಆ ಕಲ್ಯಾಣ ಮಂಟಪದಲ್ಲಿ ನಾನು ಮದುವೆ ಮಾಡಬೇಕು ಅಂತ ಹೇಳಿ ಇಷ್ಟಪಟ್ಟಿದ್ಲು, ನೀನು ಅವರು ಹೇಳಿದ್ದಕ್ಕೆಲ್ಲ ಓಕೆ ಓಕೆ ಅಂತ ಹೇಳ್ತೀಯಲ್ಲಮ್ಮ, ಎಲ್ಲದಕ್ಕೂ ತಲೆ ಅಲ್ಲಾಡಿಸ್ತೀಯಲ್ಲ, ನೀನು ಸ್ವಲ್ಪನೂ ಬುದ್ಧಿ ಇಲ್ವಾ ಅಂತ ಹೇಳಿ ಪೂಜಾ ಅವರು ಬೈತಿರ್ತಾರೆ. ಏನು ಪೂಜಾ, ನೀನು ನನಗೆ ಬುದ್ಧಿ ಹೇಳೋಕ್ಕೆ ಬರ್ತೀಯಾ, ಬಂದ್ಬಿಟ್ಟಿದ್ಯಾ, ದೊಡ್ಡೋಳಾಗ್ಬಿಟ್ಟಿದ್ಯಾ, ಬಾಯಿ ಮುಚ್ಕೊಂಡು ನಿಂತ್ಕೋ ಅಂತ ಇಲ್ಲಿ ಸುನಂದ ಅವರು ಪೂಜಾಗೆ ಬೈತಾ ಇರ್ತಾರೆ. ಆಗ ಮೇಲೆ ಕೂಗಾಡ್ತಿರ್ತಾರೆ ಅವಳ ಮೇಲೆ, ನಾನೆಲ್ಲ ಅವರು ತಾಳಕ್ಕೆ ಕುಣಿತಾ ಇಲ್ಲ, ಕುಣಿತಾ ಇದ್ದೀನಿ, ಅವತ್ತು ಇನ್ವಿಟೇಷನ್ ಕಾರ್ಡ್ ಅವರೇ ಮಾಡ್ತೀನಿ ಅಂತ ಹೇಳಿದರು, ಮೀನಾಕ್ಷಿ ಅವ್ರು ನಮಗೆ ಕಷ್ಟ ಆಗುತ್ತೆ, ಹಾಗೆ ಅವ್ರ ಕಡೆ ಅವರೆಲ್ಲ ತುಂಬ ಜನಗಳಿದ್ದಾರೆ, ಹಾಗೆ ಬಿಸ್ನೆಸ್ ಮ್ಯಾನ್ಗಳೆಲ್ಲ ಬರ್ತಾರೆ ಅಂತ ಹೇಳಿ ತುಂಬ ಕಾಸ್ಟ್ಲಿದು ದುಡ್ಡು ಜಾಸ್ತಿ ಖರ್ಚು ಮಾಡಿ ಖರ್ಚು ಆಗಿರೋದು ಇನ್ವಿಟೇಷನ್ ಕಾರ್ಡ್ ಮಾಡಿಸೋಣ ಅಂತ ಹೇಳಿ ಗ್ರ್ಯಾಂಡಾಗಿ ಇನ್ವಿಟೇಷನ್ ಕಾರ್ಡನ್ನ ಮಾಡಿಸಿದ್ರು. ಅವರು ಹೇಳಿದ್ರಲ್ಲ, ಈಗ ಒಪ್ಕೊಳ್ಳೋಣ ಇಲ್ಲ ತಾನೇ, ಒಪ್ಕೊಳ್ಳೋಣ ಇಲ್ಲ ತಾನೇ ಅಂತ ಹೇಳ್ತಿದ್ದಂಗೆ ಒಂದಕ್ಕೆ 100 ರೂಪಾಯಿ ಅಂದಂಗೆ ಸಿಂಪಲ್ಲಾಗಿರೋದನ್ನೇ ಮಾಡಿಸೋದಕ್ಕೆ ನಾನು ಒಪ್ಕೊಂಡಿದ್ವಿ ಅಲ್ವಾ. ಹಾಗೆ ಈ ಕಲ್ಯಾಣ ಮಂಟಪನೂ ಕೂಡ ನಾವೇ ಒಪ್ಕೊಂಡಿದ್ವಿ. ಆದರೆ ಏನು ಮಾಡೋದು ಪಾಪ ಆ ಕನ್ವೆನ್ಷನ್ ಆ ಕನ್ನಿಕಾಗೆ ಅವರು ಅವ್ರ ತಂದೆಗೆ ಬರೋ ಬಿಸ್ನೆಸ್ ಮ್ಯಾನ್ ಅವರು ಮುಖ್ಯವಾದವರು ಅನಿಸುತ್ತೆ. ಅದಕ್ಕೋಸ್ಕರ ಅವಳಿಗೆ ಇಷ್ಟ ಆಗದೆ ಇರೋ ಕಾರಣ ಅವಳು ಚೇಂಜ್ ಮಾಡಿಸಿದಾಳೆ. ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತಿದ್ದೀರಾ, ಬಿಟ್ಟಾಕಿ ಅಂತ ಹೇಳಿ ಸುನಂದ ಅವ್ರು ಹೇಳ್ತಾ ಇರ್ತಾರೆ. ಅಲ್ಲಮ್ಮ, ಆದರೂ ನೀನು ಒಂದು ಮಾತಾದರೂ ನನ್ನನ್ನು ಕೇಳಬೇಕಾಗಿತ್ತು. ನಾನು ಅವ್ರ ಹತ್ರ ಮಾತಾಡಿ ಮತ್ತೆ ಬೇಕಾದರೆ ಇನ್ವಿಟೇಷನ್ ಕಾರ್ಡನ್ನ ಮತ್ತೆ ಪ್ರಿಂಟ್ ಹಾಕಿಸ್ಬೋದಾಗಿತ್ತು. ಅಷ್ಟೊತ್ತಲ್ಲಿ ನೀನೇ ತಾನೇ ಈ ಎಲ್ಲ ಒಪ್ಕೊಂಡ್ಬಿಟ್ಟಿದ್ಯಲ್ಲ ಅಂತ ಇಲ್ಲಿ ಭಾಗ್ಯ ಅವರು ಸುನಂದ ಅವ್ರಿಗೆ ಹೇಳ್ತಾ ಇರ್ತಾರೆ. ಅಲ್ಲ, ಎಲ್ಲರೂ ಯಾಕೆ ಈ ಥರ ಮಾತಾಡ್ತಿದ್ದೀರಾ? ಇಲ್ಲಿ ನಡೀತಿರೋದು ನನ್ನ ಮಗಳು ಮದುವೆ, ನನ್ನ ಮಗಳು ಮದುವೆ ಚೆನ್ನಾಗೇ ಆಗಬೇಕು ಅಂತ ಹೇಳಿ ನಾನು ಅಂದ್ಕೊಂಡ್ರೆ ಅದು ತಪ್ಪಾ ಅಂತ ಹೇಳಿ ಇಲ್ಲಿ ಸುನಂದ ಅವರು ಕೇಳ್ತಾ ಇರ್ತಾರೆ. ಅಲ್ಲ ಸುನಂದ ಅವರೇ, ಎಲ್ಲನೂ ನೀವು ಅವರು ಹೇಳ್ದಂಗೆ ಒಪ್ಕೊತಾ ಬಂದರೆ ಅವರು ನಮ್ಮ ಬಗ್ಗೆ ಏನು ತಿಳ್ಕೊಳ್ಳಲ್ಲ ಹೇಳಿ. ಮದುವೆ ಹುಡುಗಿ ಮನೆಯವರು ಏನು ಮಾಡೋದಕ್ಕೆ ತಯಾರಿಲ್ಲ, ಅವರು ತುಂಬ ಬಡವರು ಹಾಗೆ ಹೀಗೆ ಅಂತೇಳಿ ಅಂದ್ಕೊಳ್ಳಲ್ವಾ? ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡಿಸಿ ನಾವು ಕೂಡ ಮದುವೆ ಮಾಡಬೇಕು ತಾನೇ ಅಂತ ಹೇಳಿ ಪೂಜಾನ ಕಳಿಸ್ಬೇಕಾಗತ್ತೆ. ನೀವೇ ದುಡುಕಿ ನಿರ್ಧಾರ ತಗೋಬಿಟ್ರಿ ಅಂತ ಹೇಳಿ ಕುಸುಮ ಅವರು ಸುನಂದಾಗೆ ಬೈತಿರ್ತಾರೆ. ಈಗೇನಾಯಿತು ಸುನಂದ ಅವರೇ, ಈಗೇನಾಯಿತು ಹೇಳಿ ಅಂತ ಹೇಳಿ ಕುಸುಮ ಅವರು, ನಿಮಗೇನು ಹಾಗೂ ಖರ್ಚು ಮಾಡಿ ಮದುವೆ ಮಾಡಬೇಕಾ? ನಾಳೆ ಹೇಗಿದ್ದರೂ ಬೀಗರು ಹೇಳಿದ್ದಾರೆ ತಾನೇ, ಬಳೆಶಾಸ್ತ್ರ ಮತ್ತು ವರುಣ ಪೂಜೆ ಅಂತ ಹೇಳಿ ಇಲ್ಲಿ ಇದೆ ಅಂತ, ನಮ್ಮ ಪೂಜೆಗೆ ಒಂದೆರಡು ಜಾಸ್ತಿ ಹಾಕ್ಸಿದ್ರೆ ಆಯಿತು ಬಿಡಿ, ಹೇಗಾದರೂ ಅವರೇ ಮದುವೆ ಹಾಲು ಖರ್ಚು ಎಲ್ಲ ಅವರೇ ಮಾಡ್ತಾರಲ್ಲ, ಭಾಗ್ಯ ಆ ಖರ್ಚನ್ನ ನಾನು ಮಾಡಬೇಕು ಅಂತ ಹೇಳಿ ಎತ್ತಿಟ್ಕೊಂಡಿದ್ದವಳು. ಆ ದುಡ್ಡನ್ನು ನಮ್ಮ ಪೂಜೆಗೆ ಒಂದೆರಡು ಒಡವೆ ಜಾಸ್ತಿ ಮಾಡಿಸಿ ಹಾಕಿದರೆ ಆಯಿತು. ಹಾಗೆ ಹೊರ ಪೂಜೆ ಇದೆ ಅಲ್ವಾ, ನಮ್ಮ ಕಿಶನ್ಗೆ ಒಂದು ಚಿನ್ನದ ಸರ ಮಾಡ್ಸಾಕೋಣ ಅಂತ ಹೇಳಿ ಇಲ್ಲಿ ಸುನಂದ ಅವ್ರು ಹೇಳ್ಬಿಡ್ತಾರೆ. ಆಗ ಭಾಗ್ಯಕ್ಕಂತೂ ಸುನಂದ ಮಾತು ಕೇಳಿ ತುಂಬ ಶಾಕ್ ಆಗ್ತಾ ಇರುತ್ತೆ. ಏನಮ್ಮ ಈ ಥರ ಮಾತಾಡ್ತಿದೀಯಲ್ಲ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳೋಕ್ಕೆ ಬರ್ತಾರೆ. ಆಗ ಸುನಂದಾಗೆ ಕುಸುಮ ಅವರ ಬೈಕೆ ಶುರು ಮಾಡ್ತಾರೆ, ಬೈಯೋದಕ್ಕೆ ಶುರು ಮಾಡ್ತಾರೆ. ಏನ್ರಿ ಸುನಂದ ಅವರೇ, ನಿಮ್ಗೆ ಏನಾದರೂ ತಲೆಯಲ್ಲಿ ಏನಾದರೂ ಬುದ್ಧಿ ಅನ್ನೋದಿದೆಯಾ? ಏನು ಈಗ ಈ ರೀತಿ ಮಾತಾಡ್ತಿದ್ದೀರಲ್ಲ, ಚಿನ್ನದ ಬಿಟ್ಟರೆ ಇನ್ನೇನು ಯಾರಾದರೂ ಚಿನ್ನ ಸರ ಎಲ್ಲ ತಗೊಂಡು ಮಾಡ್ಸೋಕ್ಕಾಗುತ್ತಾ ಹೇಳಿ ಅಂತ ಇಲ್ಲಿ ಕುಸುಮ ಅವರು ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದೇನು ಗೊತ್ತಿಲ್ಲ ಅಲ್ವಾ ನಿಮಗೆ, ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ? ಎಲ್ರಿಗೂ ನನಗೆ ತುಂಬ ಭಯ ಆಗ್ತಿದೆ, ಮಾಡ್ಕೊಳ್ಳಿ, ನಾನು ಬಳೆಶಾಸ್ತ್ರ ಮಾಡೋದು ತುಂಬ ಈಸಿ. ಅವರು ಹೊರಟೋಗ್ತಾರೆ. ಮೀನಾಕ್ಷಿ ಅವರು ಅವ್ರ ಮೇಲೆ ತುಂಬ ಕೋಪ ಮಾಡ್ಕೊಂಡಿರ್ತಾರೆ. ನಿಜವಾಗ್ಲೂ ಅತ್ತೆ ನೀವು ಈ ಥರ ಮಾಡ್ತೀರಾ ಅಂತ ಹೇಳಿ ನಾನು ಅಂದ್ಕೊಂಡಿರಲಿಲ್ಲ, ಎಲ್ಲನೂ ಅವರ ಫೇವರ್ ಆಗಿ ಮಾಡ್ತಿದ್ದೀರಲ್ಲ, ನಿಜವಾಗ್ಲೂ ನಿಮ್ಮದು ಏನು ಪ್ಲ್ಯಾನ್ ಅಂತ ಹೇಳಿ ನನಗಂತೂ ಒಂದು ಅರ್ಥ ಆಗ್ತಿಲ್ಲ ಅಂತ ಹೇಳಿ ಇಲ್ಲಿ ಕನ್ನಿಕಾ ಅವರು ಕೋಪ ಮಾಡ್ಕೋತಾ ಇರ್ತಾರೆ. ನೋಡ್ತಾ ಇರೋ ಈ ಕನ್ನಿಕಾ, ನಿನಗೆ ನಾನು ಮದುವೆ ಹಾಲ್ ಬುಕ್ ಮಾಡಿಕೊಟ್ಟು ತಪ್ಪು ಮಾಡಿದ್ದೀನಿ ಅಂತ ನಿನಗೆ ಅನ್ನಿಸ್ತಿರ್ಬೋದು, ಆದರೆ ನನ್ನ ಸ್ಟ್ರಾಟಜಿನೇ ಬೇರೆ, ಅವಳ ಕೈಯಲ್ಲಿ ಏನೂ ಆಗಲ್ಲ ಅಂತ ಹೇಳಿ ಪ್ರೂವ್ ಮಾಡಬೇಕು, ಅದಕ್ಕೋಸ್ಕರನೇ ನಾನು ಇದೆಲ್ಲ ಮಾಡ್ತಾ ಇರೋದು. ನೋಡ್ತಾ ಇರು ಕನ್ನಿಕಾ, ಬೇಕಾದರೆ ಅವಳಿಗೆ ಹೇಗೆ ಅನ್ನಿಸ್ಬೇಕು ಅಂದರೆ ಇದು ನನ್ನ ತಂಗಿ ಮದುವೆ ಅಂತ ಅವಳಿಗೆ ಅನ್ನಿಸ್ಲೇಬಾರ್ದು, ಹಾಗೆ ಮಾಡ್ತೀನಿ. ಅವಳನ್ನು ಎಲ್ಲ ಕೆಲಸದಿಂದ ಆಚೆ ಇಟ್ಟು ಎಮೋಷ್ನಲಾಗಿ ಮೆಂಟಲಾಗಿ ಬ್ರೇಕ್ ಡೌನ್ ಮಾಡಬೇಕು. ಈ ರೀತಿ ಅವಳಿಗೆ ನಾನು ಮಾಡ್ತೀನಿ, ಟಾರ್ಚರ್ ಕೊಡ್ತೀನಿ, ಆಗ ಅವಳೇ ಮದುವೆ ನಿಲ್ಲಿಸ್ತಾಳೆ ಅಂತ ಹೇಳಿ ಇಲ್ಲಿ ಮೀನಾಕ್ಷಿ ಅವರು ಹೇಳ್ತಿದ್ರೆ ಕನ್ನಿಕಾಗಂತೂ ತುಂಬಾ ಶಾಕ್ ಆಗ್ತಾ ಇರುತ್ತೆ. ಅವಳ ಮಾತನ್ನು ಕೇಳಿ ತುಂಬ ಖುಷಿ ಪಡ್ತಾ ಇರ್ತಾಳೆ. ವಾವ್ ಅತ್ತೆ, ನಿಮ್ಮ ಪ್ಲಾನ್ ಅಂತೂ ಸೂಪರ್ ಆಗಿದೆ ಅಂತ ಹೇಳಿ ಇಲ್ಲಿ ಯಾರು ಏನು ಬೇಕಾದರೂ ಸಹಿಸ್ಕೋತಾರೆ, ಆದರೆ ಒಂದು ಪಕ್ಷ ದುಡ್ಡಿಲ್ಲ ಅಂದರೂ ಕೂಡ ಸಹಿಸ್ಕೋತಾರೆ. ಆದರೆ ಈ ಮೆಂಟಲ್ ಸ್ಟೆಬಿಲಿಟಿ ಟಾರ್ಚರ್ ಅನ್ನೋದನ್ನು ಇದೆಯಲ್ಲ, ಒಂದು ಸ್ವಲ್ಪ ಏನಾದರೂ ನಾವು ಲೋ ಆದರೆ ಅದನ್ನು ಯಾರಿಂದನೂ ಕೂಡ ಸಹಿಸೋಕ್ಕೆ ಆಗಲ್ಲ. ಅದರಲ್ಲೂ ಅವಳು ಬೇಡ ಭಾಗ್ಯ, ನನ್ನ ತಂಗಿ ಮದುವೆ ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಹೇಳಿ ತುಂಬ ಖುಷಿಯಿಂದ ಓಡಾಡ್ತಿದ್ಲು. ಆದರೆ ಈಗ ಎಲ್ಲ ಕಡೆಯಿಂದನೂ ಕೂಡ ಅವಳ ಕೈ ಕಟ್ಟಿದಂಗಾದರೆ ಅವಳು ಏನು ಮಾಡ್ತಾಳೆ ಅಂತ ಹೇಳಿ ನಾನು ನೋಡ್ತೀನಿ. ಅವಳು ಎಮೋಷ್ನಲಾಗಿ ಮತ್ತು ಮೆಂಟಲಾಗಿ ಬ್ರೇಕ್ ಡೌನ್ ಆಗಿ ಆಗ್ತಾಳೆ. ಈಗ ಅವಳಾಗಿ ಅವಳೇ ಈ ಮದುವೆನ ಬೇಡ, ನಾನು ಬೇಡ ಅಂತ ಹೇಳಿ ಹುಚ್ಚಿ ಥರ ಆಡೋದಕ್ಕೆ ಶುರು ಮಾಡ್ತಾಳೆ. ಈಗ ಆಗ ನಾವು ಆರಾಮಾಗಿ ಈ ಮದುವೆ ನಿಲ್ಲಿಸ್ಬೋದು ಅಂತ ಹೇಳಿ ಕನ್ನಿಕಾ ಅವರು ಖುಷಿ ಪಡ್ತಾ ಇರ್ತಾರೆ. ಕನ್ನಿಕಾ ಮಾತು ಕೇಳಿ ಮೀನಾಕ್ಷಿಗಂತೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ಆಗ ಈ ಕಡೆ ಭಾಗ್ಯ ಮನೆಯವರು ಮನೆ ಒಳಗಡೆ ಹೋಗ್ತಿರ್ತಾರೆ. ಹಾಗೆ ಹೋಗ್ತಿರ್ಬೇಕಾದ್ರೆ ಈ ಕಡೆ ಕನ್ನಿಕಾ ಮತ್ತು ಮೀನಾಕ್ಷಿ ಅವರು ತುಂಬಾ ಖುಷಿ ಪಡ್ತಾ ಇರ್ತಾರೆ. ಹಾಗೆ ಈ ಕಡೆ ಭಾಗ್ಯ ಮನೆಯಲ್ಲಿ ಏನಾಯಿತು ಅಂತ ಖುಷಿ, ಈ ಕಡೆ ಭಾಗ್ಯ ಮನೆಯಲ್ಲಿ ಮನೆಯವರು ಮನೆ ಒಳಗಡೆ ಹೋಗ್ತಿರ್ತಾರೆ. ಇನ್ನೇನು ನಾಳೆ ಬಳೆಶಾಸ್ತ್ರ ಇದೆ ಮತ್ತು ವರಪೂಜೆನೂ ಇದೆ, ಅದಕ್ಕೋಸ್ಕರನೇ ಮನೆ ಮುಂದೆ ಸ್ವಲ್ಪ ನೀಟಾಗಿ ಮಾಡಿದ್ದೀರಾ ಅಂತ ಹೇಳಿ ಭಾಗ್ಯ ಅವರು ಗುಂಡಣ್ಣ ಮತ್ತು ತನ್ವಿ ಅವ್ರಿಗೆ ಹೇಳ್ತಾರೆ. ಆಗ ಗುಂಡಣ್ಣ ಹಾಗೂ ತನ್ವಿ ಅವರು ಹಾಮ ಮನೆ ಮುಂದೆ ಎಲ್ಲ ನೀಟಾಗಿ ಮಾಡ್ತಿದ್ದೀವಿ ಅಂತ ಹೇಳಿ ಇಲ್ಲಿ ಗುಂಡಣ್ಣ ತನ್ವಿ ಹೇಳ್ತಿರ್ತಾರೆ. ಆಗ ಸುಂದ್ರಿ ಅವರು ತಮಾಷೆ ಮಾಡ್ತಿರ್ತಾರೆ, ಹೌದು ಹೌದು, ದೊಡ್ಡ ಮನುಷ್ಯ ಎಲ್ಲ ನೀಟ್ ಮಾಡಿಬಿಟ್ಟಿದ್ದಾರೆ, ಅಯ್ಯೋ ಇವನ್ ಮಾತು ಕೇಳ್ತೀಯಲ್ಲ ಭಾಗ್ಯ, ನಾನೇ ಎಲ್ಲ ನೀಟ್ ಮಾಡಿ ಬಂದಿದ್ದೀನಿ ಅಂತ ಹೇಳಿ ಸುಂದ್ರಿ ಅವ್ರು ಹೇಳ್ತಾರೆ. ಆಗ ಸರಿ, ಹಾಗಾದರೆ ಮನೆ ಮುಂದೆ ಚಪ್ರ ಹಾಕಿಸ್ಬೇಕು, ಮದುವೆ ಮನೆ ಅಂದರೆ ಮದುವೆ ಮನೆ ಕಳೆನ ಬೇರೆ ಥರನೇ ಇರುತ್ತೆ, ಯಾರಾದರೂ ಮದುವೆ ಚಪ್ರ ಹಾಕಿಸೋದಕ್ಕೆ ಸಿಗ್ತಾರಾ ಅಂತ ಹೇಳಿ ನಾನು ಹೋಗ್ತೀನಿ, ಹೋಗಿ ನೋಡ್ತೀನಿ, ನೋಡ್ಕೊಂಬರ್ತೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳಿ ಹೊರಡ್ತಿರ್ತಾರೆ. ಆಗ ಅಲ್ಲಿಗೆ ಒಬ್ಬ ವ್ಯಕ್ತಿ ಬರ್ತಾರೆ. ಯಾರು ನೀವು ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಪ್ರಶ್ನೆ ಮಾಡ್ತಾ ಇರಬೇಕಾದ್ರೆ ಎಲ್ಲ ಕೇಳ್ತಿರ್ತಾರೆ. ಮೇಡಮ್, ನಾವು ಈ ಥರ ಈವೆಂಟ್ ಮ್ಯಾನೇಜರ್, ಈವೆಂಟ್ ಆರ್ಗನೈಸ್ ಮಾಡೋದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದಾ, ನೀವೇನು ಮಾಡ್ತಿದ್ದೀರಾ ಇಲ್ಲಿ ಅಂತ ಹೇಳಿ ಭಾಗ್ಯ ಅವ್ರು ಕೇಳ್ತಾರೆ. ಅದು ಮೇಡಮ್, ನಮ್ಮನ್ನು ಮೀನಾಕ್ಷಿ ಮೇಡಮ್ ಅವರು ಇಲ್ಲಿ ಕಳಿಸಿರೋದು ಅಂತೇಳಿ ಈ ವ್ಯಕ್ತಿ ಹೇಳ್ತಾ ಇರಬೇಕಾದ್ರೆ ಭಾಗ್ಯಕ್ಕಂತೂ ತುಂಬಾ ಶಾಕ್ ಆಗ್ತಾ ಇರುತ್ತೆ.
ಏನು ಹೇಳ್ತಿದ್ದೀರಾ, ಮೀನಾಕ್ಷಿ ಮೇಡಮ್ ನಿಮ್ಮನ್ನು ಕಳಿಸಿದ್ರಾ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾರೆ. ಆಗ ಹೌದು ಮೇಡಮ್, ಮೀನಾಕ್ಷಿ ಮೇಡಮ್ ಅವರೇ ನಮ್ಮನ್ನು ಕಳಿಸಿದ್ದು. ಆದರೆ ಮೇಡಮ್ ಚಪ್ರ ಹಾಕ್ಸೋದಕ್ಕೆ ಯಾರಿಗೂ ಹೇಳೋದು ಬೇಡ, ನೀವು ಈ ತೊಂದರೆನೇ ತಗೋಬೇಡಿ, ಮೀನಾಕ್ಷಿ ಮೇಡಮ್ ಎಲ್ಲ ಜವಾಬ್ದಾರಿನೂ ನಮಗೆ ಕೊಟ್ಟಿದ್ದಾರೆ ಅಂತ ಹೇಳಿ ಇಲ್ಲಿ ಆ ವ್ಯಕ್ತಿ ಹೇಳ್ತಾ ಇರಬೇಕಾದ್ರೆ ಭಾಗ್ಯಗಂತೂ ತುಂಬಾ ಶಾಕ್ ಆಗ್ತಾ ಇರುತ್ತೆ. ಆ ವ್ಯಕ್ತಿ ಮಾತು ಕೇಳಿ ತುಂಬ ಬೇಜಾರಾಗ್ತಾ ಇರುತ್ತೆ. ಏನಪ್ಪ ಹೇಳ್ತಿದ್ಯಾ ನೀನು, ಚಪ್ರನ ಹಾಕ್ಸೋದಕ್ಕೆ ಈಗ ಜನಗಳು ಸಿಕ್ಬಿಟ್ರಾ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಿರ್ತಾರೆ. ಕೇಳ್ತಿರ್ಬೇಕಾದ್ರೆ ಹೌದು ಮೇಡಮ್, ನೀವು ಈವೆಂಟ್ ಮ್ಯಾನೇಜರ್ ಅಂದರೆ ಚಪ್ರದಿಂದ ಹಿಡಿದು ಪ್ರತಿಯೊಂದು ನಾವೇ ಎಲ್ಲ ತಯಾರಿ ಮಾಡೇ ಮಾಡ್ತೀವಿ, ನೋಡ್ಕೋತೀವಿ. ಚಪ್ರದಿಂದ ಕಲ್ಯಾಣ ಮಂಟಪದಲ್ಲಿ ಮಂಟಪ ಮಾಡೋವರೆಗೂ ಕೂಡ ಎಲ್ಲನೂ ನಮ್ಮ ಟೀಮೇ ನೋಡ್ಕೊಳ್ಳುತ್ತೆ ಅಂತ ಹೇಳಿ ಆ ವ್ಯಕ್ತಿ ಹೇಳ್ತಿರ್ತಾರೆ ಅಂತ ಹೇಳಿ ಇಲ್ಲಿ ಆ ವ್ಯಕ್ತಿ ಅಲ್ಲಿಂದ ಹೊರಟೋಗ್ತಾರೆ. ಆಗ ಭಾಗ್ಯಗಂತೂ ತುಂಬಾ ಶಾಕ್ ಆಗ್ತಾ ಇರುತ್ತೆ, ಬೇಜಾರಾಗ್ಬಿಡುತ್ತೆ. ಅಲ್ಲಮ್ಮ ಭಾಗ್ಯ, ನಾವು ಒಂದಿಷ್ಟು ಚಪ್ರ ಗಿಪ್ರ ಹಾಕಿಸಿ ಖುಷಿ ಪಡೋಣ ಅಂತ ಹೇಳಿದ್ರೆ ಆ ಖುಷಿನೂ ಕೂಡ ಕಿತ್ಕೊಂಡ್ಬಿಟ್ರಲ್ಲ ಅಂತ ಇವರು ಅಂತ ಹೇಳಿ ಇಲ್ಲಿ ಕುಸುಮ ಹೇಳ್ತಾರೆ. ಕುಸುಮ ಮಾತು ಕೇಳಿ ಭಾಗ್ಯಕ್ಕಂತೂ ತುಂಬಾ ಬೇಜಾರಾಗ್ತಾ ಇರುತ್ತೆ. ಹಾಗೆ ಭಾಗ್ಯ ಅವ್ರ ಕಡೆ ಏನು ಮೇಡಮ್ ಅತ್ತೆ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಬರ್ತಾ ಇರ್ತಾರೆ, ಬೈತಾ ಇರ್ತಾರೆ. ಆಚೆ ಬರ್ತಿದ್ದಂಗೆ ಅಲ್ಲೇ ಆಗಲೇ ತೋರಣ ಹಾಗೂ ಹೂವಿನ ಅಲಂಕಾರ ಎಲ್ಲನೂ ಮಾಡಿಬಿಟ್ಟಿರ್ತಾರೆ. ಅದನ್ನು ನೋಡಿ ಇಲ್ಲಿ ಭಾಗ್ಯಗಂತೂ ತುಂಬಾ ಮನಸ್ಸಿಗೆ ಬೇಜಾರಾಗ್ತಾ ಇರುತ್ತೆ. ಏನು ನಡೀತಿದೆ ಇಲ್ಲಿ, ನಾನು ನನ್ನ ತಂಗಿ ಮದುವೆನಾ ಅಂತ ಹೇಳಿ ಎಷ್ಟು ಖುಷಿಯಿಂದ ಲವಲವಿಕೆಯಿಂದ ಓಡಾಡಿಕೊಂಡು ಎಲ್ಲ ಕೆಲಸ ನಾನೇ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಈಗ ಇಲ್ಲಿ ನೋಡಿದ್ರೆ ಈ ಮೀನಾಕ್ಷಿ ಅವ್ರ ಬಂದು ಇದು ಯಾವುದೇ ನನ್ನ ಕೈಯಲ್ಲಿ ಮಾಡೋಕ್ಕೆ ಆಗ್ತಿಲ್ವಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೋತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಹಾಗೆ ಸೂಪರ್ ಅಂತ ಕಮೆಂಟ್ ಮಾಡಿ friends. Thank you for watching friends.